Okay.
B J P R S S okay, Congress R S S, Congress R S S.
B J P R S S okay, Congress R S S, Congress R S S ಹೆಂಗೆ ಕುಮಿ ಅದು?
ಒಮ್ಮೆ ಬಿಜೆಪಿ ಅಲ್ಲಿ ಮಾತ್ರ ಆರ್ ಎಸ್ ಎಸ್ ಅಲ್ಲ, ಕಾಂಗ್ರೆಸ್ ನಲ್ಲೂ ಆರ್ ಎಸ್ ಎಸ್ ಬರುತ್ತೆ. ಚಾಲೆಂಜಾ? ಬಾ ಕುತ್ಕೋ, ತೋರಿಸ್ತೀನಿ.
ಅದು ಹೆಂಗೆ ಕಾಂಗ್ರೆಸ್ ಅಲ್ಲಿ ಆರ್ ಎಸ್ ಎಸ್ ಬರುತ್ತೆ ತೋರ್ಸು ಕುಮಿ ನೀನು, ನಾನು ನೋಡೇ ಬಿಡ್ತೀನಿ.
ಕಾಂಗ್ರೆಸ್ ನಲ್ಲಿ ಆರ್ ಎಸ್ ಎಸ್ ತೋರಿಸಿದ್ರೆ ಎಷ್ಟು ಕೊಡ್ತೀಯ ಚಾಲೆಂಜ್?
ಚಾಲೆಂಜ್ ಅಂದ್ರೆ ಚಾಲೆಂಜ್, ಐನೂರು ರೂಪಾಯಿ ಕೊಡ್ತೀನಿ ಗುರು.
ಇಡು ಐನೂರು ರೂಪಾಯಿ ಫಸ್ಟ್.
ಐನೂರು ರೂಪಾಯಿ.
ಇದೇ ಮಾತು ಮತ್ತೆ ಐನೂರು ರೂಪಾಯಿ ವಾಪಸ್ ಕೊಡು ಅಂತ ಕೇಳ್ಬೇಡ.
ಸರಿ ಗುರು.
ಬಿಜೆಪಿ ಅಲ್ಲಿ ಆರ್ ಎಸ್ ಎಸ್ ಬರುತ್ತೆ ಒಪ್ಕೊಂತಿದ್ಯಾ, ಕಾಂಗ್ರೆಸ್ ಅಲ್ಲಿ ಆರ್ ಎಸ್ ಎಸ್ ಹೆಂಗ್ ಬರುತ್ತೆ ಅಂತ ಕೇಳ್ತಾ ಇದೀಯ ನೀನು.
ಹ್ಞೂ ಗುರು, ಕರೆಕ್ಟ್ ಗುರು.
ತೋರ್ಸಿದ್ರೆ ನಂದೇ.
ಹ್ಞೂ ಗುರು.
ಓಕೆ,
ಏನ್ ಕುಮ್ಮಿ ಕಾಂಗ್ರೆಸ್ ಅಂತ ಬರ್ದಿದ್ಯಾ, ಇದರಲ್ಲಿ ಆರ್ ಎಸ್ ಎಸ್ ಎಲ್ಲಿ ಬರುತ್ತೆ ನಿನ್ಗೆ?
ಅದೇ ಇರೋದು, ತೋರಿಸ್ತೀನಿ ನೋಡು.
ತೋರ್ಸು ಮತ್ತೆ.
ಇದೇನು ಸಿ ಓ ಎನ್ ಜಿ ಹೋಯ್ತಾ?
ಹಾ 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 ಆರು ಎಸ್ ಎಸ್.
ಇದು ಹೋಯ್ತಾ? ಇಷ್ಟು ಹೋಯ್ತಾ? ಇದೇನಿದು? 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 ಮೊನ್ನೆ ನಮ್ ಡೆಪ್ಯೂಟಿ ಸಿ ಎಂ ಅಂದ್ರೆ K P C C president ಹೇಳಿದ್ದಾರೆ ವಿಧಾನಸೌಧದಲ್ಲಿ,
ಏನಂತ?
ಕಾಂಗ್ರೆಸ್ ನಲ್ಲಿ ಆರ್ ಎಸ್ ಎಸ್ ಬರುತ್ತೆ ಅಂತ.
ಅಯ್ಯೋ ಕರ್ಮ,
ಒಟ್ಟಿಗೆ ನನಗೆ ತೋರ್ಸೋದ್ನಾ? ಅಪ್ಪ ಐನೂರು ರೂಪಾಯಿ ಬಂತಪ್ಪ.
ಅಯ್ಯೋ.